Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಆ, ಈಗಷ್ಟೇ ಬಿಗ್ ಬಾಸ್ ಟೀಮ್ ಇಂದ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಯ್ತರ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ನಾವು ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈಗಷ್ಟೇ ಬಂದಂತ ಪ್ರೋಮೋದಲ್ಲಿ ರಜತ್ ಹಾಗೂ ಚೈತ್ರಾರ ನಡುವೆ ಒಂದು ದೊಡ್ಡದಾದ ಸಂಘರ್ಷ ನಡೆದಿರುವಂತದ್ದು. ಆ ಕಾರಣ ಏನಪ್ಪಾ ಅಂದ್ರೆ, ಅವರಿಬ್ರು ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿರುವಾಗ, ಆ, ಚ- ಅಂದ್ರೆ ರಜತ್ ಅವರು ಕೆಲಸ ಮಾಡುವಾಗ ಚೈತ್ರ ಕುಂದಾಪುರ ಅವರು ಮಧ್ಯದಲ್ಲಿ ಬಂದು ಅದನ್ನ ಗಲೀಜ್ ಮಾಡೋದು ಗಲೀಜ್ ಮಾಡುವಂತದ್ದಾಗಿರ್ಬೋದು. ಸೊ ಇನ್ನಿತರ ಚಟುವಟಿಕೆಗಳನ್ನ ರಜತ್ ಅವ್ರಿಗೆ ಹಿಂಸೆ ಕೊಟ್ಟು ಮಾಡ್ತಿರುವಂತದ್ದು. ಸೊ ಇದಕ್ಕೋಸ್ಕರ ರಜತ್ ಅವರು ಅವರ ಕೈಯಲ್ಲಿರುವಂತಹ ಒಂದು ಸ್ಪಾಂಜ್, ಅಂದ್ರೆ ಕ್ಲೀನಿಂಗ್ ಏನಿರುತ್ತೆ ಅದನ್ನ ತಗೊಂಡು ಆ, ಚೈತ್ರ ಅವ್ರಿಗೆ ಹೊಡೆದಿರುವಂತದ್ದು. ಇದು ಸ್ಟಾರ್ಟಿಂಗ್ ಅಲ್ಲಿ ಚೈತ್ರ ಅವರು ತಮಾಷೆಯಾಗಿ ತಗೊಂಡಿರುವಂತದ್ದು. ಸೊ ಇದು ಬರ್ತಾ ಬರ್ತಾ ಆ, ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಆ, ಜಗಳ ಆಗುತ್ತೆ, ಜಗಳಕ್ಕೆ ಕಾರಣ ಆಗುತ್ತೆ. ಆ ಮಧ್ಯದಲ್ಲಿ ವ್ಯಂಗ್ಯವಾಗಿ ಆ, ರಜತ್ ಅವರು ಚೈತ್ರ ಕುಂದಾಪುರ ಅವ್ರಿಗೆ ಹೇಳಿರುವಂತದ್ದು. ಸೊ ಈ ಒಂದು ಕಾರಣದಿಂದ ಚೈತ್ರ ಕುಂದಾಪುರ್ಗೆ ಸ್ವಲ್ಪ ಬೇಜಾರಾಗುತ್ತೆ. ಆ ವ್ಯಂಗ್ಯವಾಗಿ ಹೇಳಿದೇನಪ್ಪಾ ಅಂದ್ರೆ, ಆ ಚೈತ್ರ ಅವ್ರಿಗೆ ಯಾವಾಗ ಯಾವಾಗ ಚಳಿ ಜ್ವರ ಬರುತ್ತೆ ಅಂತ ರಜತ್ ಅವರು ಕೇಳ್ತಾರೆ. ಆಗ ಮನೆ ಮಂದಿ ಎಲ್ಲ, ಅಂದ್ರೆ ತ್ರಿವಿಕ್ರಮ್ ಅವರು ಪರ್ಟಿಕ್ಯುಲರ್ ಆಗಿ ವಾಯ್ಸ್ ಕೇಳ್ತಿರುವಂತದ್ದು, ಅವ್ರಿಗೆ ಸೋಮವಾರ ಚಳಿ ಜ್ವರ ಬರುತ್ತೆ ಅಂತ. ಸೊ ಇದಕ್ಕೆ ಯಾರು ರಜತ್ ಅವರು ನನಗೆ ಸ್ವಲ್ಪ ದಿನಗಳು ಮರ್ತೋಗ್ತಾ ಇರುತ್ತೆ, ನೀವು ನೆನ್ಪು ಮಾಡಿ ಅಂತಾನು ಕೂಡ ಟಾಂಗ್ನ ಕೊಟ್ಟಿರುವಂತದ್ದು ಆ, ಚೈತ್ರ ಅವ್ರಿಗೆ. ಸೊ ಈ ಒಂದು ಕಾರಣಕ್ಕೆ ಚೈತ್ರ ಅವರು ಬೆಡ್ರೂಮ್ಗೆ ಹೋಗಿ ಅಳ್ತಿರುವಂತದ್ದು, ಒಬ್ಬ ಪರ್ಸನ್ ಮುಂದೆ ಅವರ ಒಂದು ಅಭಿಪ್ರಾಯಗಳನ್ನ ಹೇಳ್ಕೊಂತಿರುವಂತದ್ದು. ನಾನು ಇಲ್ಲಿ ಎಲ್ರಿಗೂ ಬಲಿಕ ಬಕ್ರ ಆಗಿದ್ದೀನಿ, ನಾನು ಆ, ಎಲ್ಲಾನು ತಗೊಂಡು ಆ, ಸರಿಯಾಗಿ ಕೊಡದೇ ಇದ್ರೆ, ಅಂದ್ರೆ ವಾಪಸ್ ಕೊಡದೇ ಇದ್ರೆ ಆ, ಅದು ನನಗೆ ಬಲಿಕ ಬಕ್ರ ಆಗುತ್ತೆ, ಎಲ್ಲರೂ ಕೂಡ ನನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಆ, ಒಬ್ಬ ಪರ್ಸನ್ಗೆ ಹೇಳ್ತಿರುವಂತದ್ದು. ಇದಾದ ನಂತರ ಒಂದು ಲೆಟರ್ ಬರೆದು ದೇವ್ರ ಮುಂದೆನೂ ಕೂಡ ಆ, ಇಟ್ಟಿರುವಂತದ್ದು. ಅಂದ್ರೆ ಆ, ಅಂದ್ರೆ ಶೋಲ್ಡರ್ಸ್ ಹತ್ರ ಆ ಅವರು ಒಂದು ಲೆಟರ್ ಏನ್ ಬರೀತಾರೆ ಅದನ್ನ ಕೂಡ ಇಟ್ಟಿರುವಂತದ್ದು. ಇದನ್ನ ತುಂಬಾ ಚೆನ್ನಾಗಿ ಪ್ರೋಮೋ ಕಟ್ ಪ್ರೋಮೋ ಕಟ್ ಅಲ್ಲಿ ಬಿಗ್ ಬಾಸ್ ಅವರು ತೋರಿಸಿರುವಂತದ್ದು. ಸೊ ನೋಡೋಣ ಆ, ಏನೇನೆಲ್ಲ ಆಗುತ್ತೆ ಅಂತ. ಒಂದು ಹೈ ವೋಲ್ಟೇಜ್ ಡ್ರಾಮಾ ನಮ್ಮ ಚೈತ್ರ ಅವರು ಮಾಡ್ತಿರುವಂತದ್ದು ನಮಗೆ ಹೈಲೈಟ್ ಆಗಿ ಕಾಣ್ತಾ ಇದೆ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.